BERGNER ಇಂಡಿಯಾ ಕಿಚನ್‌ವೇರ್‌ನಲ್ಲಿ ಪ್ರಮುಖ ಆವಿಷ್ಕಾರಕ BE ಬರ್ಗ್ನರ್ ಎಸೆನ್ಷಿಯಲ್ ಅನ್ನು ಹೆಮ್ಮೆಯಿಂದ ಪರಿಚಯಿಸುತ್ತದೆ. ಇದು ಭಾರತದಾದ್ಯಂತ ಅಡುಗೆ ಅನುಭವಗಳನ್ನು ಕ್ರಾಂತಿಗೊಳಿಸಲು ವಿನ್ಯಾಸಗೊಳಿಸಲಾದ ಟ್ರೈ-ಪ್ಲೈ ಕುಕ್‌ವೇರ್‌ನ ಪರಾಕಾಷ್ಠೆಯಾಗಿದೆ. ಭಾರತೀಯ ಮನೆಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುವ ಲೇಪಿಸದ ಅಲ್ಯೂಮಿನಿಯಂ ಪಾತ್ರೆಗಳಿಗಿಂತ ಭಿನ್ನವಾಗಿ ಈ ಶ್ರೇಣಿಯು ಮೊದಲ ಕಪ್ ಚಹಾ ಅಥವಾ ಕಾಫಿಯಿಂದ ಹಬೆಯಾಡುವ ಬಿಸಿ ಊಟದ ತಯಾರಿಕೆ, ಸಂಜೆಯ ಭಕ್ಷ್ಯಗಳನ್ನು ಹುರಿಯುವುದು ಮತ್ತು ಸರಿಯಾದ ಅಡುಗೆ ಪಾತ್ರೆಯಲ್ಲಿ ಸರಿಯಾದ ಆಹಾರವನ್ನು ಬೇಯಿಸುವವರೆಗೆ ಸುರಕ್ಷಿತ ಅಡುಗೆ ಅನುಭವವನ್ನು ಖಾತ್ರಿಗೊಳಿಸುತ್ತದೆ. ಸಾಂಪ್ರದಾಯಿಕ ಆಹಾರಗಳಲ್ಲಿ ವಿನ್ಯಾಸಗೊಳಿಸಲಾದ ಈ ಕುಕ್ವೇರ್ ತುಣುಕುಗಳು ಒಳಗಾಗಿವೆ. ಪ್ರಾದೇಶಿಕ ಪಾಕ ಪದ್ಧತಿಗಳ ಅಧಿಕೃತ ರುಚಿಗಳನ್ನು ಸಂಪೂರ್ಣವಾಗಿ ಸೆರೆಹಿಡಿಯಲು ವ್ಯಾಪಕವಾದ ಸಂಶೋಧನೆ ಮತ್ತು ಪರೀಕ್ಷೆ. ವಿವರಗಳಿಗೆ ನಿಖರವಾದ ಗಮನದಿಂದ ರಚಿಸಲಾಗಿದೆ. BE ಬರ್ಗ್ನರ್ ಎಸೆನ್ಷಿಯಲ್ಸ್ ಪ್ರೀಮಿಯಂ ವಸ್ತುಗಳ ಮೂರು ಪದರಗಳನ್ನು ಸಂಯೋಜಿಸುತ್ತದೆ: ಹದಿನೆಂಟು ಬಾರ್ ಹತ್ತು ಸ್ಟೇನ್ಲೆಸ್ ಸ್ಟೀಲ್ ಅಲ್ಯೂಮಿನಿಯಂ ಮತ್ತು ಸ್ಟೇನ್ಲೆಸ್ ಸ್ಟೀಲ್ ಉತ್ತಮ ಶಾಖ ವಾಹಕತೆಯನ್ನು ಖಚಿತಪಡಿಸಿಕೊಳ್ಳಲು ಕಡಿಮೆ ತಾಪಮಾನದಲ್ಲಿ ಅಡುಗೆ ಮಾಡುವುದು ಮತ್ತು ದೀರ್ಘಕಾಲ ಬಾಳಿಕೆ ಬರುತ್ತದೆ. ನಮ್ಮ BE ಬರ್ಗ್ನರ್ ಎಸೆನ್ಷಿಯಲ್ಸ್ ಶ್ರೇಣಿಯನ್ನು ಪ್ರಾರಂಭಿಸುವುದರೊಂದಿಗೆ ನಾವು ಪ್ರತಿ ಭಾರತೀಯ ಮನೆಯವರಿಗೆ ಸುರಕ್ಷಿತ ಮತ್ತು ಆರೋಗ್ಯಕರ ಅಡುಗೆ ಅನುಭವವನ್ನು ಒದಗಿಸಲು ಬಯಸುತ್ತೇವೆ. ದುರದೃಷ್ಟವಶಾತ್ ಹಾನಿಕಾರಕ ಅನ್ಲೇಪಿತ ಅಲ್ಯೂಮಿನಿಯಂ ಕುಕ್ವೇರ್ ಇನ್ನೂ ಅನೇಕ ಭಾರತೀಯ ಅಡುಗೆ ಮನೆಗಳಲ್ಲಿ ಪ್ರಾಬಲ್ಯ ಹೊಂದಿದೆ. ಆದಾಗ್ಯೂ ಬರ್ಗ್ನರ್ನಲ್ಲಿ ಸರಿಯಾದ ಭಕ್ಷ್ಯಕ್ಕಾಗಿ ಸರಿಯಾದ ಕುಕ್ವೇರ್ ಅನ್ನು ಒದಗಿಸುವ ಮೂಲಕ ನಮ್ಮ ಗ್ರಾಹಕರಿಗೆ ಸುರಕ್ಷಿತ ಅಡುಗೆ ಅನುಭವದ ಬಗ್ಗೆ ಮೊದಲು ಶಿಕ್ಷಣ ನೀಡುವ ಗುರಿಯನ್ನು ನಾವು ಹೊಂದಿದ್ದೇವೆ ಎಂದು ಬರ್ಗ್ನರ್ ಇಂಡಿಯಾದ ನಿರ್ದೇಶಕ ಉಮೇಶ್ ಗುಪ್ತಾ ಹೇಳಿದ್ದಾರೆ.
My name is Umesh Gupta. I am the Managing Director of Bergner India Private Limited. Bergner is an international brand which comes from Austria, Vienna. We are into seventy-two countries globally, and we lead in a homeware business. India business we started seventeen years back, and the brand has been growing up and up in homeware, kitchenware, cookware category. We are one of the leading brands today in Pan-India in cookware. Okay, why in Bangalore? Studying and living in India for so long, studying the kitchen cookware products quality in India, we came out with a very unique concept, and, uh, that's called regional cookware in tri-ply material, which we guarantee will enhance the cooking experience and the health of Indian citizen. We'll be launching around hundred S K Us. Yes, that was a promise given to the city of Bangalore six months back. We work day and night, and we are proud to say that we are exactly on time. We'll be launching hundred S K Us in tri-ply. Completely new assortment, new range, which no one has pan-India. First time in India.
ನಮಸ್ಕಾರ, ನನ್ನ ಹೆಸರು ಬಾಲಾಜಿ ಮುನಿರಾಜ್ ಅಂತ. ನಾನು regional sales manager, Bergner Impex India Private Limited, south full ನೋಡ್ತಾ ಇದ್ದೀನಿ. ಇವಾಗ ಹೊಸ ಐಟಮ್ ಬೆಂಗಳೂರಲ್ಲಿ ಬಿ ಬರ್ಗ್ನರ್ ಅಂತ ಲಾಂಚ್ ಮಾಡ್ತಾ ಇದ್ದೀವಿ. ಬಿ ಬರ್ಗ್ನರ್ ಯಾಕೆ ಲಾಂಚ್ ಮಾಡ್ತೀವಿ ಅಂದರೆ, I mean ನಾವು ಎಲ್ಲ ಅಲ್ಯೂಮಿನಿಯಂ ಯೂಸ್ ಮಾಡ್ತಾ ಇದ್ವಿ. ಅಲ್ಯೂಮಿನಿಯಂ ಬಿಟ್ಟು ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಕೊಡಬೇಕಂದ್ರೆ ಅದು ಟ್ರೈಪ್ಲೇಯಲ್ಲೇ ಬರುತ್ತೆ. ಅದು ಬರ್ಗ್ನರ್ ಕೊಡ್ತಾ ಇದ್ವಿ. ಆ ಪ್ರಾಡಕ್ಟೇ ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ವಿ ಬ್ಯಾಂಗ್ಳೂರಲ್ಲಿ. ಮತ್ತು ಬರ್ಗ್ನರ್ ಬಂದು ಹದಿನೇಳು ವರ್ಷ ಹಳೆ ಕಂಪನಿ, ನೈನ್ಟೀನ್ ಕಂಟ್ರೀಸಲ್ಲಿ ಇದೆ. ಹೆಲ್ತ್ ಕಾನ್ಷಿಯಸಲ್ಲಿ ತುಂಬ ಫೋಕಸ್ ಮಾಡಿ ಈ ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ವಿ. ನಮ್ಮ ಬೆಂಗಳೂರವರು, ನಮ್ಮ ಕನ್ನಡದವರು ಎಲ್ಲರ ಸಪೋರ್ಟು ಬೇಕಾಗತ್ತೆ ಮುಂದಕ್ಕೂ ಹೋಗೋಕ್ಕೆ. Thank you very much.
Vimal Kumar Jain from Bergner, Bangalore. ನಾನು ಕರ್ನಾಟಕ ಹೆಡ್ ಇದ್ದೀನಿ. ಬರ್ಗ್ನರ್ ಇಲ್ಲಿ ಬಂದು ಒಂದು ಹದಿನೈದು ವರ್ಷ ಆಗಿದೆ. ಅದರಲ್ಲಿ ಸ್ಟೇನ್ಲೆಸ್ ಸ್ಟೀಲು, ಟ್ರಿಪ್ಲೆ ಐಟಮು ಮತ್ತು ಕುಕ್ಕರ್ಸು ಮತ್ತು ಫ್ಲಾಸ್ಕು, ವಾಟರ್ ಬಾಟಲ್ಲು, ತುಂಬ ಹೊಸ ಹೊಸ ಐಟಮ್ ಬಂದಿದೆ. ಮೊದಲೇ ಏನಿದೆ, ಬರೀ ಅಲ್ಯೂಮಿನಿಯಮು, ನಾನ್ ಸ್ಟಿಕ್ ಎಲ್ಲ ಬರ್ತಾಯಿತ್ತು. ಇವಾಗ ನಾವು ಸ್ಟೇನ್ಲೆಸ್ ಸ್ಟೀಲ್ದಲ್ಲಿ ಟ್ರಿಪ್ಲೆ ಐಟಮ್ ಮಾಡಿದ್ದೀವಿ. ಸೊ ಅದು ಹೆಲ್ತ್ಗೆ ತುಂಬ ಒಳ್ಳೆಯದು ಇರುತ್ತೆ. Thank you.
ನನ್ನ ಹೆಸರು ಸುನೀಲ್ ಕುಮಾರ್ ಜೈನ್ ಅಂತ. ನಾವು ಮೋಹನ್ ಕೆಡ ಮಾರ್ಕೆಟಿಂಗ್ ಅಂತ ನಾವು ಡಿ ನಾವು ಟೂ ಇಯರ್ಸಿಂದ ಡಿಸ್ಟ್ರಿಬ್ಯೂಟರ್ ಇದ್ದೀವಿ ಬರ್ಗ್ನರ್ಸ್ ಪ್ರಾಡಕ್ಟ್ಗೆ. And Bergner's product, the quality, there are lot of brands, but the quality of the Bergner is something different. And hundred and one percent I can challenge you that is first brand, it is a premium brand, and nobody can give a quality like this. Any product, you if you go to dosa tawa, cook dosa tawa ಇರಲಿ, ಕುಕ್ಕರ್ ಇರಲಿ, then now they've introduce die cast product, that that product also. ಎಲ್ಲ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಮತ್ತು ಕ್ವಾಲಿಟಿ ವೈಸ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಂಪೇರ್ ಮಾಡಿದ್ರೆ, ಯಾವ ಬ್ರ್ಯಾಂಡಿಂದ ಕಂಪೇರ್ ಮಾಡಿದ್ರೆ ಈ ಥರ ಕ್ವಾಲಿಟಿ ಯಾರೂ ಕೊಡೋಕ್ಕಾಗಲ್ಲ.
ನಾನು ಸೂರಜ್ ಜೈನ್, ಮಹೇಶ್ ಫರ್ನಿಚರಿಂದ. ನಾನು ಬರ್ಗ್ನರ್ ಮತ್ತು ಬಿ ಬರ್ಗ್ನರ್ಗೆ ಡಿಸ್ಟ್ರಿಬ್ಯೂಷನ್ ತೊಗೊಂಡಿರೋದಿದ್ದೀನಿ. So B Bergner is like B Bangalore. So entire new products ಇದೆ, ಫುಲ್ ನ್ಯೂ ರೇಂಜ್ ಇದೆ. This is a revolution in kitchen industry. Cook ಟಾಪಲ್ಲಿ ಇದು ಒಂದು ಹೊಸ ಐಟಮ್ಸು, ಎಲ್ಲ ಹೊಸ ಪ್ರಾಡಕ್ಟ್ಸ್ ಬಂದಿರೋದಿದೆ. ಇಡೀ ಎಂಟೈರ್ ಇಂಡಸ್ಟ್ರಿಯಲ್ಲಿ ಯಾವ ಥರನೂ ಈ ಪ್ರಾಡಕ್ಟ್ ಮಾಡಿರೋದಿಲ್ಲ. So we are the first company, ನಾವು ಫಸ್ಟ್ ಕಂಪ್ನಿ ಇದ್ದೀವಿ ಈ ಇಂಥದ್ದು ಪ್ರಾಡಕ್ಟ್ಸ್ ಎಲ್ಲ ಲಾಂಚ್ ಮಾಡೋದಕ್ಕೆ. So quality with premiumness and long vision, this is the quality of Bergner.